ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ನೋಡಿ, ಫೆಬ್ರವರಿ ತಿಂಗಳು ಧನುಸ್ಸು ರಾಶಿಯವರ ಭವಿಷ್ಯ ಹೇಗಿದೆ ನೋಡ್ತಾ ಹೋಗೋಣ. ನೋಡಿ, ಫೆಬ್ರವರಿ ತಿಂಗಳು ಧನುರ್ ರಾಶಿಯವರಿಗೆ ಬಹಳ ಅನುಕೂಲಕರವಾದಂತಹ ತಿಂಗಳು. ನಿಮ್ಮ ಧೈರ್ಯ ಮತ್ತು ಶೌರ್ಯ ಎರಡೂ ಕೂಡ ಹೆಚ್ಚಾಗತ್ತೆ. ನೀವು ಆತ್ಮವಿಶ್ವಾಸದಿಂದ ಇರ್ತೀರಾ. ನಿಮ್ಮ ಸವಾಲುಗಳನ್ನ ತೊಡೆದು ಹಾಕೋದಕ್ಕೆ ನಿಮ್ಮ ಆತ್ಮವಿಶ್ವಾಸ ಸಾಧ್ಯವಾಗತ್ತೆ. ವೃತ್ತಿ ಜೀವನದ ದೃಷ್ಟಿಕೋನಕ್ಕೆ ಸಂಬಂಧಪಟ್ಟಂತೆ ಫೆಬ್ರವರಿ ತಿಂಗಳು ಬಹಳ ಏರಿಳಿತದಿಂದ ಕೂಡಿರುತ್ತೆ. ಉದ್ಯೋಗದಲ್ಲಿರುವಂತಹ ಸ್ಥಳೀಯರು ನೋಡಲ್ ಗ್ರಹ ಕೇತುವಿನ ಉಪಸ್ಥಿತಿಯಿಂದಾಗಿ ಕೆಲಸದಿಂದ ವಿಚಲಿತರಾಗಬಹುದು. ವಿದ್ಯಾರ್ಥಿಗಳಿಗೆ ತಿಂಗಳ ಆರಂಭ ತುಂಬಾ ಅನುಕೂಲಕರವಾಗಿರುತ್ತೆ. ನೋಡಿ, ಐದನೇ ಮನೆಯಲ್ಲಿ ಗುರುವಿನ ಉಪಸ್ಥಿತಿ ಹೊಸ ವಿಚಾರಗಳನ್ನ ಕಲಿಯುವ ಬಯಕೆಯನ್ನ ಉಂಟು ಮಾಡುತ್ತೆ ಧನುಸ್ಸು ರಾಶಿಯವರಿಗೆ. ನಿಮ್ಮ ಅಧ್ಯಯನದ ಮೇಲೆ ಗಮನವನ್ನ ಕೇಂದ್ರೀಕರಿಸೋದಕ್ಕೆ ಸಾಧ್ಯ ಆಗತ್ತೆ. ಪೂರ್ಣ ಗಮನದಿಂದ ವಿದ್ಯಾರ್ಥಿಗಳು ಅಧ್ಯಯನ ಮಾಡೋದಕ್ಕೆ ಸಾಧ್ಯ ಆಗತ್ತೆ. ನೋಡಿ, ತಿಂಗಳ ಆರಂಭ ಧನುರ್ರಾಶಿಯವರಿಗೆ ಸೂರ್ಯ ಮತ್ತು ಬುಧ ಎರಡನೇ ಮನೆಯಲ್ಲಿರ್ತಾನೆ. ಇದು ಕುಟುಂಬದಲ್ಲಿ ಪರಸ್ಪರ ಸಾಮರಸ್ಯದ ಭಾವನೆಗಳನ್ನ ಉಂಟು ಮಾಡುತ್ತೆ. ಕುಟುಂಬದ ಸದಸ್ಯರು ಒಬ್ಬರನ್ನೊಬ್ಬರು ನೋಡ್ಕೊಳ್ತಾರೆ, ಒಬ್ಬರಿಗೊಬ್ಬರು ಉತ್ತಮ ಸಲಹೆಯನ್ನ ಕೊಡ್ತಾರೆ. ಆದಾಗ್ಯೂ ಕೂಡ ಕ್ರಮವಾಗಿ ನಾಲ್ಕನೇ ಮತ್ತು ಹತ್ತನೇ ಮನೆಯಲ್ಲಿ ರಾಹು ಕೇತುಗಳ ಉಪಸ್ಥಿತಿ ಕುಟುಂಬ ಜೀವನದಲ್ಲಿ ಒಂದಷ್ಟು ಅಡೆತಡೆಗಳು ಕೂಡ ಫೆಬ್ರವರಿ ತಿಂಗಳು ಧನುರ್ರಾಶಿಯವರಿಗೆ ಆಗಬಹುದು. ನೋಡಿ, ನೀವೇನಾದ್ರೂ ಧನುಸ್ಸು ರಾಶಿಯವರು ಪ್ರೀತಿಯ ಸಂಬಂಧದಲ್ಲಿದ್ರೆ ಫೆಬ್ರವರಿ ತಿಂಗಳು ತಿಂಗಳ ಆರಂಭ ಬಹಳ ಚೆನ್ನಾಗಿದೆ, ಬಹಳ ಅನುಕೂಲಕರವಾಗಿದೆ. ನಿಮ್ಮ ಪ್ರೀತಿಯನ್ನ ಒಪ್ಕೊಳ್ಳೋದಕ್ಕೆ, ಅರ್ಥ ಮಾಡಿಕೊಳ್ಳೋದಕ್ಕೆ ಬಹಳ ಅವಕಾಶಗಳು ಸಿಗತ್ತೆ. ನೀವೇನಾದ್ರೂ ವಿವಾಹಿತರಾಗಿದ್ರೆ ತಿಂಗಳ ಆರಂಭ ಪ್ರಣಯದಿಂದ ತುಂಬಿರತ್ತೆ. ನೋಡಿ, ಮಂಗಳ ಮತ್ತು ಶುಕ್ರ ಏಳನೇ ಮನೆಯ ಮೇಲೆ ಪೂರ್ಣ ಶಕ್ತಿಯೊಂದಿಗೆ ದೃಷ್ಟಿ ಹಾಯಿಸ್ತಾನೆ. ಇದರಿಂದ ಪ್ರೀತಿಯು ನಿಮ್ಮ ಮತ್ತು ನಿಮ್ಮ ಜೀವನ ಸಂಗಾತಿಯ ನಡುವೆ ಹೆಚ್ಚಾಗತ್ತೆ. ನೋಡಿ, ನಿಮ್ಮ ಹಣಕಾಸಿನ ಪರಿಸ್ಥಿತಿಯನ್ನ ನೋಡಬೇಕಾದ್ರೆ ಒಂದು ತಿಂಗಳ ಕಾಲ ನೀವು ವಿಶೇಷ ಪ್ರಯೋಜನವನ್ನ ಪಡಿತೀರಾ. ನಿಮ್ಮ ವೆಚ್ಚಗಳು ಸಂಪೂರ್ಣ ನಿಯಂತ್ರಣದಲ್ಲಿರುತ್ತೆ. ಆರ್ಥಿಕ ಸವಾಲವನ್ನ ತೆಗೆದುಹಾಕುವಲ್ಲಿ ಶನಿ ನಿಮ್ಗೆ ಸಹಾಯ ಮಾಡುತ್ತೆ. ಸಾಕಷ್ಟು ಅವಕಾಶಗಳು ಬರುತ್ತೆ. ಬಂದಂತ ಅವಕಾಶವನ್ನ ನೀವು ಉಪಯೋಗ ಮಾಡ್ಕೋತೀರಾ. ಅದು ಆರ್ಥಿಕವಾಗಿ ಸಾಕಷ್ಟು ಸಹಾಯ ಆಗುತ್ತೆ. ನೋಡಿ, ಶನಿಯ ದೃಷ್ಟಿಕೋನ ಧನುಸ್ಸು ರಾಶಿಯವರಿಗೆ ಒಳ್ಳೆಯ ಶುಭ ಫಲಗಳನ್ನ ತಂದುಕೊಡುತ್ತೆ ಅಂತಾನೆ ಹೇಳಬಹುದು. ಆರೋಗ್ಯದ ಬಗ್ಗೆ ನೋಡೋದಾದ್ರೆ ಧನುಸ್ಸು ರಾಶಿಯವರಿಗೆ ಹೇಗಿದೆ? ಮಿಶ್ರ ಫಲಿತಾಂಶ ಫೆಬ್ರವರಿ ತಿಂಗಳು. ಜನ್ಮ ಕುಂಡಲಿಯ ಮೂರನೇ ಮನೆಯಲ್ಲಿ ಶನಿ ನಿಮಗೆ ಸೋಮಾರಿತನವನ್ನ ಕೊಡುತ್ತೆ. ಯಾಕಂದ್ರೆ ಸವಾಲುಗಳನ್ನ ಎದುರಿಸಲು ಬಯಸ್ತೀರಾ, ನೀವು ಸೋಲನ್ನ ಒಪ್ಕೊಳ್ತೀರಾ, ಅದು ನಿಮ್ಮನ್ನ ಪರೀಕ್ಷೆ ಮಾಡ್ತಾ ಇರತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಕೂಡ ಸೋಮಾರಿಗಳಾಗಿ ಇರಬೇಡಿ. ಒಂದು ಸಿಂಪಲ್ ಪರಿಹಾರ ಧನುಸ್ಸು ರಾಶಿಯವರಿಗೆ, ಇದನ್ನ ಮಾಡ್ಕೊಳ್ಳಿ, ಖಂಡಿತ ಒಳ್ಳೆ ಒಳ್ಳೇದಾಗತ್ತೆ. ನೋಡಿ, ಪ್ರತಿ ಗುರುವಾರ ನೀವೇನ್ ಮಾಡ್ಬೇಕು ಗೊತ್ತಾ? ಪ್ರತಿ ಗುರುವಾರ ಉಪವಾಸವನ್ನ ಆಚರಣೆ ಮಾಡಿ, ಇಷ್ಟ ದೇವರನ್ನ ನೆನಪಿಸ್ಕೊಳ್ಳಿ, ಉಪವಾಸವನ್ನ ಆಚರಣೆ ಮಾಡಿ, ನೀರ್ ಕುಡೀರಿ, ಹಣ್ಣು ಹಂಪಲುಗಳನ್ನ ತಿನ್ಕೊಂಡು ಉಪವಾಸವನ್ನ ಆಚರಣೆ ಮಾಡೋದ್ರಿಂದ ಅದು ನಿಮ್ಗೆ ಒಳ್ಳೆಯ ರೀತಿಯಲ್ಲಿ ಒಂದ್ ರೀತಿಯಲ್ಲಿ ಪಾಸಿಟಿವ್ ಎನರ್ಜಿಯನ್ನ ಕೊಡುತ್ತೆ, ಬಹಳ ಒಳ್ಳೇದಾಗತ್ತೆ ಗುರುವಾರ ಉಪವಾಸ ಮಾಡೋದ್ರಿಂದ.
ಧನ್ಯವಾದ. ಒಳ್ಳೇದಾಗ್ಲಿ ಎಲ್ಲ ಧನುಸ್ಸು ರಾಶಿಯವರಿಗೂ. ನಮಸ್ಕಾರ.